ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಮಳೆ ಇಲ್ಲ, ಸ್ವಲ್ಪ ಮೋಡ ಇದೆ ಅಷ್ಟೇ. ನಿನ್ನೆ ಮೊನ್ನೆ ಎಲ್ಲ ಜಿಟಿ ಜಿಟಿ ಮಳೆ ಆಗ್ತಾನೇ ಇತ್ತು, ಮಳೆ ನಿಂತಿರಲಿಲ್ಲ. ಆದರೆ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಖುಷಿಯಾಗಿದೆ ಅಂತ. ಇದು ಕಟಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಗಿಡಗಳು ಮಾತ್ರ ತುಂಬ ಖುಷಿಯಾಗಿದೆ. ನಾನು ಇಲ್ಲಿ ತೊಂಡೆಕಾಯಿ ಬಳ್ಳಿ ಹಚ್ಚಿದ್ದೆ, ಇನ್ನೂ ಏನೂ ಇದರಲ್ಲಿ ರಿಸಲ್ಟ್ ಬಂದಿಲ್ಲ, ಇನ್ನೂ ಒಂದು ಸ್ವಲ್ಪ ದಿನ ಹೋಗಬೇಕು. ಹಾಗೆ ನಾನು ಸ್ವಲ್ಪ ಹೂಗಳನ್ನ ತಕ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಇದು ನೋಡಿ ಅಪರಾಜಿತ, ಇದರಲ್ಲಿ ಎಲ್ಲದರಲ್ಲೂ ಹೂವಾಗಿ, ನಿನ್ನೆ ಹೂವಾಗಿದೆ, ಅಲ್ಲೊಂದಿಷ್ಟಿದೆ, ಮತ್ತು ಮೊಗ್ಗುಗಳು ಕೂಡ ಇದೆ. ಇದರಲ್ಲಿ ಒಂದು ಹಾಗಲಕಾಯಿ ಬಳ್ಳಿ ಬಂದಿದೆ, ಅದರಲ್ಲಿ ಈಗ ಹೂ ಶುರು ಆಗ್ತಾ ಇದೆ ಅದರಲ್ಲಿ. ಹಾಗೆ ಇದನ್ನು ನಾನು ಕಟ್ ಮಾಡಿದ್ದೆ ದಾಸವಾಳ ಗಿಡನ ಪೂರ್ತಿಯಾಗಿ, ಯಾಕಂದರೆ ಹುಳುಗಳು ತುಂಬಾ ಆಗ್ಬಿಟ್ಟಿತ್ತು, ಹಾಗಾಗಿ ಕಟ್ ಮಾಡಿದ್ದೆ. ತುಂಬ ಚೆನ್ನಾಗಿ ಗ್ರೋತ್ ಇದೆ ಅದು ಕೂಡ. ಹಾಗೆ ಇದರಲ್ಲಿ ನೋಡಿ, ಇದರಲ್ಲಿ ಒಂದು ಮೊಗ್ಗು ಬರೋಕ್ಕೆ ಶುರು ಆಗಿದೆ. ಈಗ ಈ ಗಿಡ ಸ್ವಲ್ಪ ಚೆನ್ನಾಗಿದೆ. ಇದಕ್ಕೆ ನಾನು ಬೆಳ್ಳುಳ್ಳಿದು ಒಂದು ಪೆಸ್ಟಿಸೈಡ್ ಮಾಡಿದ್ದೆ, ಅದನ್ನು ವಿಡಿಯೋ ಹಾಕಿದ್ದೀನಿ. ಅದನ್ನು ನಾನು ಇದಕ್ಕೆ ಸ್ಪ್ರೇ ಮಾಡಿದ್ದೆ. ಈಗ ತುಂಬ ಚೆನ್ನಾಗಿ ಗ್ರೋತಲ್ಲಿದೆ. ಹಾಗೆ ಇದಕ್ಕೆ ಸ್ವಲ್ಪ ಕಿಚನ್ ವೇಸ್ಟ್ ಕೂಡ ನಾನು ಹಾಗೆ ಪಾಟಲ್ಲಿ ತೊಗೊಂಡು ಬಂದು ಹಾಕಿದ್ದೆ, ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಹಾಗೆ ಇದು ಕೂಡ ಅಷ್ಟೇ, ನೋಡಿ ಮೊಗ್ಗು ಎಷ್ಟು ಬಂದಿದೆ ಅಂತ. ಇದರಲ್ಲಿ ಮೊಗ್ಗಿದೆ, ಅರಳಬೇಕಿದೆಲ್ಲ. ಇದನ್ನೆಲ್ಲ ನಾನು ಹೊಲದಿಂದ ತೊಗೊಂಡು ಬಂದಿದ್ದೆ, ಒಂದು ವ್ಲಾಗ್ ಮಾಡಿದ್ದೆ, ಅದರಲ್ಲಿ ತೋರಿಸಿದ್ದೀನಿ. ಇದರಲ್ಲಿ ಯಾವ ಹೂವು ಬಿಡುತ್ತೆ ಗೊತ್ತಿಲ್ಲ, ಪಿಂಕ್ ಬಿಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅವತ್ತು ಮೊಗ್ಗಾಗಿತ್ತು ಒಂದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತಲ್ಲಿದೆ. ಒಂದಿಷ್ಟು ಪೂಜೆಗೆಲ್ಲ ಹೂವು ತಕೊಂಡು ಹೋಗ್ತೀನಿ. ನೋಡಿ, ಇಲ್ಲೂ ಕೂಡ ಅಪರಾಜಿತ ಹೂವಾಗಿದೆ. ಇದು ಸಿಂಗಲ್ ಪೆಟಲಲ್ಲಿದೆ, ನಾನು ಆಗಲೇ ತೋರಿಸಿದ್ದು ಡಬಲ್ ಪೆಟಲಲ್ಲಿತ್ತು. ಇದರಲ್ಲಿ ನೋಡಿ ಒಂದು ಮೆಣಸಿನ್ಕಾಯಿ ಆಗಿದೆ, ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು ಅದೆಲ್ಲ. ಅದರಲ್ಲೂ ಕೂಡ ಇದೆ, ಇದೆಲ್ಲ ದೊಡ್ಡದಾಗಬೇಕು ಒಂಚೂರು. ಸ್ವಲ್ಪ ದಪ್ಪ ಆದರೆ ತೆಗಿಯೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇದರಲ್ಲೊಂದು ಮಾರ್ನಿಂಗ್ ಗ್ಲೋರಿ ಬಳ್ಳಿ ಆಗಿದೆ. ಚೆಂಡು ಅಂತೂ ತುಂಬ ಚೆನ್ನಾಗಿ ಆಗ್ತಾ ಇದ್ದಾವೆ ಎಲ್ಲನೂ. ಇದು ನೋಡಿ, ಇದು ಮಾರ್ನಿಂಗ್ ಗ್ಲೋರಿ ಫ್ಲವರಿಂದಿದು ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಯಾಕಂದರೆ ಇದು ಬಕೆಟ್ ಸ್ವಲ್ಪ ದೊಡ್ಡದಿದೆ, ಹಾಗಾಗಿ ಒಂಚೂರು ದೊಡ್ಡದಾಗಿ ತುಂಬ ಚೆನ್ನಾಗಿ ಬಂದಿದೆ.
ಇಲ್ಲಿ ನೋಡಿ, ಇದರಲ್ಲಿ ಈ ಹೂವು ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ ಅಂತ. ಇದರಲ್ಲಿ ಬಲ್ಬ್ಸ್ ಇದೆ ಕೆಳಗಡೆ, ಬಲ್ಬ್ಸಿಂತ ಇರುವಂಥ ಗಿಡ ಇದು. ಇದಕ್ಕೇನಂದರೆ ಕೆಳಗಡೆ ಇದಕ್ಕೆ ನೀರು ನಿಂತ್ಕೋಬಾರ್ದು, ನೀರು ನಿಂತ್ಕೊಂಡ್ರೆ ಬಲ್ಬ್ ಬೇಗ ಹಾಳಾಗ್ಬಿಡುತ್ತೆ. ಇದ್ರ ಕಲರ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನಾನು ತೊಗೊಂಡು ಬಂದಾಗ ನರ್ಸರಿನಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ, ಹೆಲ್ದಿಯಾಗಿರಲಿಲ್ಲ ಗಿಡ. ಬಟ್ ಈಗ ತುಂಬ ಚೆನ್ನಾಗಿದೆ. ನನಗೆ ಹೂವಿನ ಕಲರ್ ತುಂಬ ಇಷ್ಟ ಆಯಿತು ಅಂತ ಹೇಳಿ ನಾನು ತೊಗೊಂಡು ಬಂದಿದ್ದು. ನೋಡಿ, ಇದು ಕೂಡ ದಾಸವಾಳ ಗಿಡ ಕಟಿಂಗ್ ಮಾಡಿದ್ನಲ್ಲ, ಅದ್ರದ್ದು ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಈ ಟೈಮಲ್ಲಿ ನೀವು ಯಾವುದೇ ಕಟಿಂಗ್ಸ್ ಹಾಕಿದ್ರೂ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೋಡಿ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋತಲ್ಲಿದೆ. ಆಮೇಲೆ ಬೀಜ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ ಈ ಟೈಮಲ್ಲಿ ನಿಮಗೆ. ನೀವು ಈಗ ನೆಕ್ಸ್ಟು ವಿಂಟರ್ ಸೀಸನ್ಗೆ ರೆಡಿ ಮಾಡ್ಕೊಳ್ಳಿ ಆದಷ್ಟು. ನೀವು ಈ ಚಳಿಗಾಲಕ್ಕೆ ಹಾಲಿವುಕ್ ಬೀಜ ಹಾಕ್ಕೋಬಹುದು. ಆಮೇಲೆ ಚೆಂಡು ಹೂವಿನ ಗಿಡಗಳು ಅದ್ರ ಬೀಜನೂ ಹಾಕ್ಕೋಬಹುದು. ಆಮೇಲೆ ಸೇವಂತಿಗೆ ಗಿಡದ ಕಟಿಂಗ್ ಹಾಕ್ಕೋಬಹುದು. ತರಕಾರಿ ಗಿಡಗಳಲ್ಲೂ ಸಾಕಷ್ಟು ಬೀಜಗಳನ್ನು ನೀವು ಹಾಕ್ಕೋಬಹುದು. ಬೆಂಡೆಕಾಯಿ, ಮೆಣಸಿನ್ಕಾಯಿ, ಟೊಮ್ಯಾಟೊ ಇದೆಲ್ಲನೂ ನೀವು ಹಾಕ್ಕೋಬಹುದು. ಕಾಕ್ಸ್ಕೊಂಬ್ ಗಿಡ ಕೂಡ ನೀವು ಹಾಕ್ಕೋಬಹುದು. ಸಸಿ ತೊಗೊಂಡು ಬಂದು ಹಾಕ್ಕೋಬಹುದು, ಬೀಜ ಕೂಡ ಹಾಕ್ಕೋಬಹುದು. ಮೆಣಸಿನ್ಕಾಯಿ ಬರುತ್ತೆ, ಪಾಲಕ್ ಸೊಪ್ಪು, ಹುಣ್ಸಿಕ್ ಸೊಪ್ಪು ಇದು ಎಲ್ಲನೂ ನೀವು ಹಾಕೋಬಹುದು. ಎಲ್ಲನೂ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಕಟಿಂಗ್ಸಲ್ಲಂತೂ ಸಾಕಷ್ಟು ಗಿಡಗಳನ್ನು ನೀವು ಕಟಿಂಗಿಂದ ಗ್ರೋ ಮಾಡ್ಕೋಬಹುದು. ಶೋ ಪ್ಲ್ಯಾಂಟ್ಸನ್ನು ಗ್ರೋ ಮಾಡ್ಕೋಬಹುದು. ಹೂವಿನ ಗಿಡಗಳು ಎಲ್ಲನೂ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ, ನಾನು ರಾತ್ರಿ ರಾಣಿ ಗಿಡ ತಂದಿದ್ನಲ್ಲ, ಅದರದ್ದು ಕಟಿಂಗ್ಸ್ ಹಾಕಿದ್ದೆ ನಾನು. ಇದರಲ್ಲಿ 3 ಕಟಿಂಗ್ಸ್ ಬಂದಿದೆ. ಆಗಲೇ ಇದರಲ್ಲಿ ಮೊಗ್ಗು ಬಂದಿದೆ ನೋಡಿ. ಇದನ್ನು ಈಗಲೇ ನಾನು ರಿಪೋರ್ಟ್ ಮಾಡಲ್ಲ, ಇನ್ನೂ ಸ್ವಲ್ಪ ದೊಡ್ಡದಾಗಲಿ ಇದು. ಯಾಕಂದರೆ ಇದಕ್ಕೆ ಬೇರುಗಳು ಜಾಸ್ತಿ ಬಂದಿರಲ್ಲ, ತುಂಬ ಚಿಕ್ಕ ಚಿಕ್ಕದಾಗಿ ಬಂದಿರುತ್ತೆ ಬೇರುಗಳು. ಹಾಗಾಗಿ ನಾನು ಈಗಲೇ ತೆಗೆದ್ರೆ ಮತ್ತೆ ಗಿಡ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹಾಗೆ ಬಿಡ್ತೀನಿ. ನೆಕ್ಸ್ಟು ಇನ್ನು ಏನಂದರೆ ಅದು ಸ್ವಲ್ಪ ದೊಡ್ಡದಾದ ಮೇಲೆ ನಾನು ತೆಗಿತೀನಿ. ನೋಡಿ, ಇದು ಕೂಡ ಚಿಕ್ಕದಿದೆ. 1 2 3 4 ಗಿಡ ಬಂದಿದೆ. ಇದು ಒಂದು ಗಿಡ ಬರ್ತಾ ಇದೆ ನೋಡಿ, ಎಲ್ಲನೂ ಬಂದಿದೆ ಆಲ್ಮೋಸ್ಟ್ ಆಗಿ. ಚಿಗುರು ಸಣ್ಣ ಸಣ್ಣದಾಗಿ ಬಂದಿದೆ ಎಲ್ಲದರಲ್ಲೂ. ಆಮೇಲೆ ಇದು ಕಾಸ್ಮೋಸ್ ಬೀಜ ಹಾಕಿದ್ದೆ ನಾನು ಯೆಲ್ಲೋ ಕಲರ್ದು, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ.
ನಾನು ಆವಾಗವಾಗ ಒಂದು ಸ್ವಲ್ಪ ಬೀಜಗಳನ್ನು ಅಲ್ಲಲ್ಲಿ ಪಾಟ್ಗಳಲ್ಲಿ ಹಾಕೊಂಬಿಡ್ತೀನಿ, ಯಾಕಂದರೆ ಮತ್ತೆ ಕೆಲವೊಂದು ಸಾರಿ ಏನಾಗುತ್ತೆ ಸಿಗೋದಿಲ್ಲ, ಗೊತ್ತೂ ಆಗಲ್ಲ, ಆ ಥರ ಆಗುತ್ತೆ. ಇದರಲ್ಲಿ ನೋಡಿ ಒಂದು ಮಾರ್ನಿಂಗ್ ಗ್ಲೋರಿ ಇದೆ, ಇನ್ನೂ ಒಂದಿಷ್ಟು ಅಪರಾಜಿತ ಗಿಡ ಇದೆ. ಇದಕ್ಕೂ ಬೀಜ ಹಾಕಿದ್ದೆ ನಾನು, ಹಂಗಾಗಿ ಇದು ತುಂಬ ಚೆನ್ನಾಗಿ ಗ್ರೋ ಅಲ್ಲಿದೆ. ಮಾವಿನ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಇದರಲ್ಲಿ ಅರ್ಧಕ್ಕರ್ಧ ನಾನು ಕಿಚನ್ ವೇಸ್ಟ್, ಗಾರ್ಡನ್ ವೇಸ್ಟ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮಣ್ಣನ್ನು ಹಾಕ್ಕೊಂಡಿದ್ದೀನಿ, ಬಿಟ್ಟರೆ ಇದರಲ್ಲಿ ಜಾಸ್ತಿ ಏನೂ ಇಲ್ಲ. ಓ, ಇದು ನೋಡಿ ಕೊಳ್ತೋಗ್ಬಿಟ್ಟಿದೆ ಗಿಡ ಇಲ್ಲಿ. ಇದನ್ನು ನಾನು ಈ ಥರ ಕಟ್ ಮಾಡಿ ತಕ್ಕೋತೀನಿ. ಇದು ಕಟ್ ಮಾಡಬೇಕು, ಯಾಕಂದರೆ ನೀರು ನಿಂತ್ಕೊಂಡಿದೆ ನೋಡಿ. ಇದನ್ನ ನಾನು ಕಟ್ ಮಾಡಿ ತಕ್ಕೊಂಬಿಡ್ತೀನಿ. ಈ ರೀತಿ ನೀರು ನಿಂತ್ಕೋಬಾರ್ದು. ನೀರು ನಿಂತ್ಕೊಂಡ್ರೆ ಈ ಬೋನ್ಸಾಯಿ ಗಿಡಗಳಿಗೆ ಈ ಒಂದು ಗಿಡಗಳು ತುಂಬ ಚೆನ್ನಾಗಿ ಗ್ರೋ ಆಗಲ್ಲ. ಹಾಗಾಗಿ ಆದಷ್ಟು ಇವುಗಳನ್ನು ಕಟ್ ಮಾಡಿ ತಕ್ಕೊಂಬಿಡ್ಬೇಕು. ಇದನ್ನು ನಾನು ಆಮೇಲೆ ಬೇರೆ ಒಂದು ಶಾರ್ಪ್ ಇದರಲ್ಲಿ ಕಟ್ ಮಾಡಿ ತಕ್ಕೋತೀನಿ. ಇದನ್ನು ಹಾಗೆ ಬಿಡ್ತೀನಿ ನಾನು. ನೀರು ನಿಂತ್ಕೊಂಡ್ರೆ ಇನ್ನೂ ಅದು ಹಾಳಾಗೋ ಚಾನ್ಸಸ್ ಇರುತ್ತೆ. ಇದನ್ನು ರೀಪಾಟ್ ಕೂಡ ಮಾಡಬೇಕಿನ್ನು, ಯಾಕಂದರೆ ಇದ್ರದ್ದು ಬೇರು ಕೂಡ ನೋಡಿ ಮೇಲೆ ಬಂದಿದೆ. ಮತ್ತು ಕೊಳ್ತೋದ್ರೆ ಕಷ್ಟ. ಈ ಥರ ಒತ್ಬಿಟ್ಟು ನೋಡಬೇಕು, ಮೆತ್ತಗಿದೆ ಅಂದರೆ ನೀವು ಆವಾಗಿಂದ ಆವಾಗಲೇ ರೀಪಾಟ್ ಮಾಡ್ಕೋಬೇಕು. ನಾನು ಇದನ್ನು ರೀಪಾಟ್ ಮಾಡ್ಕೋತೀನಿ. ರೀಪಾಟ್ ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ ಆದಷ್ಟು. ಆಗಲಿಲ್ಲ ಅಂದರೆ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೆಕ್ಸ್ಟ್ ಟೈಮು. ಇದು ಬೀಜದಿಂದನೂ ಗ್ರೋ ಮಾಡ್ಬೋದು, ಕಟಿಂಗಿಂದನೂ ಗ್ರೋ ಮಾಡ್ಬೋದು. ಬಟ್ ಕಟಿಂಗಿಂದ ಗ್ರೋ ಮಾಡಿದ್ರೆ ಈ ರೀತಿಯಾಗಿ ಬೋನ್ಸಾಯಿ ರೀತಿಯಾಗಿ ಬರೋದಿಲ್ಲ. ಬೀಜದಿಂದ ಮಾಡಿದ್ರೆ ಮಾತ್ರ ಈ ರೀತಿಯಾಗಿ ಬರೋದು. ನಾನು ಇದನ್ನು ಬೀಜ ಕೂಡ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ, ಆವಾಗ ನಿಮಗೆ ತೋರಿಸ್ತೀನಿ ನಾನು. ಆದಷ್ಟು ಕೆಲವೊಂದು ಗಿಡಗಳನ್ನು ಈ ಥರ ವಾತಾವರಣ ಇದ್ದಾಗ ನೀವು ರೀಪಾಟ್ ಎಲ್ಲ ಮಾಡ್ಕೋಬಹುದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.